ಗಿಲ್ ಬದಲಿಗೆ ಈ ಹದಿನೆಂಟು ವರ್ಷದ ಬಿರುಗಾಳಿ ಓಪನರ್ ಅನ್ನು ತಂಡದಲ್ಲಿ ಆಡಿಸಲು BCCI ಜೊತೆಗೆ ಜಗಳವಾಡಿದ ಗೌತಮ್ ಗಂಭೀರ್. ಹಾಯ್ ಗುರು, ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ಜಿಂಬಾಬ್ವೆ ಸೀರೀಸ್ ಮುಗೀತು, ನಾ ಶ್ರೀಲಂಕಾ ಸೀರೀಸ್ ಆರಂಭವಾಗ್ತಿದೆ. ಮೊಟ್ಟ ಮೊದಲ ಸೀರೀಸ್ನ ಕೋಚ್ ಆಗಿ ಮಾಡಲಿದ್ದಾರೆ ನಮ್ಮ ಗೌತಮ್ ಗಂಭೀರ್ ಅವರು ಅಂತ ಹೇಳ್ಬೋದು. ಈಗಾಗಲೇ ಟಿ ಟ್ವೆಂಟಿಗೆ ಮತ್ತು ಓ ಡಿ I ತಂಡಕ್ಕೆ ತಂಡಗಳನ್ನು ಕೂಡ ಘೋಷಣೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಈ ಹಿನ್ನೆಲೆ ಘೋಷಣೆ ಮಾಡಿರೋ ತಂಡ ಸಖತ್ತಾಗಿ ಇದೆ ಅಂತ ಹೇಳ್ಬೋದು. ಆದರೂ ಕೂಡ ಗೌತಮ್ ಗಂಭೀರಿಗೆ ಒಂದೆರಡು ಜನ ಪ್ಲೇಯರ್ಸ್ಗಳು ಬೇಕಾಗ್ತಾರೆ. ಈ ಕಾರಣಕ್ಕೋಸ್ಕರ ಬಿ ಸಿ ಸಿ I ಜೊತೆಗೆ ಚರ್ಚೆಗಳನ್ನು ನಡೆಸ್ತಿದ್ದಾರೆ. ಟಿ ಟ್ವೆಂಟಿ ಸೀರೀಸ್ನ ಮಧ್ಯದಲ್ಲೇ, ಅಂದರೆ ಇನ್ನೆರಡು ದಿನಗಳ ಹಿಂದೆ ಬೆನ್ನಲ್ಲೇ ಒಂದಿಬ್ಬರು ಪ್ಲೇಯರ್ಗಳು ಆಗೋ ಆಡೋ ಬರೋ ಬರೋ ಸಾಧ್ಯತೆ ಜಾಸ್ತಿ ಇದೆ. ಹಾಗಿದ್ದರೆ ಯಾವ ಪ್ಲೇಯರು, ಏನು ಎತ್ತ ಅಂತ ನಿಮಗೆ ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಿದ್ದೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಪಕ್ಕದಲ್ಲೇ ಕಾಣುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಅದು ಬೇರೆ ಯಾವ ಆಟಗಾರ ಅಲ್ಲ, ಅಭಿಷೇಕ್ ಶರ್ಮಾ. ಜಿಂಬಾಬ್ವೆ ಸೀರೀಸ್ನ ಎರಡನೇ ಮ್ಯಾಚ್ನಲ್ಲೇ ಶತಕ ಸಿಡಿಸಿ ಸ್ಫೋಟಕ ಆಟ ಆಡಿದ್ದಂತಹ ಅಭಿಷೇಕ್ ಶರ್ಮಾ ಅವರು ಮತ್ತೆ ಶ್ರೀಲಂಕಾ ಸೀರೀಸ್ಗೆ ಆಯ್ಕೆ ಆಗೋ ಸಾಧ್ಯತೆ ಜಾಸ್ತಿ ಇದೆ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ಶ್ರೀಲಂಕಾ ಸೀರೀಸ್ನ ಮೊದಲನೇ ಆಯ್ಕೆ ಸಮಿತಿಯಲ್ಲೇ ಅವರು ಆಯ್ಕೆ ಆಗಿರಲಿಲ್ಲ ಅಂತ ಹೇಳ್ಬೋದು. ನಮಗೆ ಯಶಸ್ವಿ ಜೈಸ್ವಾಲ್ ಇದ್ದಾರೆ, ಶುಭ್ಮನ್ ಗಿಲ್ ಇದ್ದಾರೆ, ಸಂಜು ಸ್ಯಾಮ್ಸನ್ ಇದ್ದಾರೆ. ಈ ಕಾರಣಕ್ಕೋಸ್ಕರ ಅಭಿಷೇಕ್ ಶರ್ಮಾ ಬೇಡ ಅಂತ ಇತ್ತು. ಆದರೆ ಅಭಿಮಾನಿಗಳ ಚರ್ಚೆಯ ಬಳಿಕ ಗೌತಮ್ ಗಂಭೀರಿಗೂ ಚೂರು ಅನಿಸಿದೆ, ಅಭಿಷೇಕ್ ಶರ್ಮಾ ಅವರು ಮತ್ತೊಮ್ಮೆ ಟೀಮಿಗೆ ಎಂಟ್ರಿ ಕೊಡಬೇಕು, ಇಂಥ ಒಬ್ಬ ಲೆಫ್ಟ್ ಹ್ಯಾಂಡ್ ಬ್ಯಾಟ್ಸ್ಮನ್ ಬೇಕಾಗ್ತಾರೆ ನಮ್ಮ ತಂಡಕ್ಕೆ, ಸಖತ್ತಾಗಿ ಹೊಡಿತಾರೆ, ಮಿಡ್ಲ್ ಆರ್ಡರ್ಲೂ ಕೂಡ ಆಡುವಂಥ ಆಟಗಾರ, ಈ ಕಾರಣಕ್ಕೋಸ್ಕರ ಇವರು ಬೇಕಾಗ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಗೌತಮ್ ಗಂಭೀರರು ಇವರನ್ನು ಆಯ್ಕೆ ಮಾಡಲಿದ್ದಾರೆ ಅಂತ ಹೇಳ್ಬೋದು. ಇನ್ನು ಎರಡು ದಿನಗಳಲ್ಲಿ ಅಪ್ಡೇಟ್ ಬರೋ ಸಾಧ್ಯತೆ ಜಾಸ್ತಿ ಇದೆ. ನಿಮ್ಗೆ ಅನಿಸುತ್ತೆ ಅಭಿಷೇಕ್ ಶರ್ಮಾ ಅವರನ್ನು ಆಯ್ಕೆ ಮಾಡಿರೋ ಬಗ್ಗೆ? ಕಮೆಂಟ್ ಮಾಡಿ. ಇದಿಷ್ಟು ಇವತ್ತಿನ ಬಾಯ್ ಸ್ನೇಹಿತರೆ.